ನಮ್ಮ ಸಮೀಪದ ಬೆಳ್ತಂಗಡಿಯ ಯಾರು ಹರೀಶ್ ಪೂಂಜಾ ಇದ್ದಾರೆ, ಅವರು ಈಗ ಹರೀಶ್ ಪೂಂಜಾ ಅಲ್ಲ, ಬರೀ ಅವರೊಬ್ಬ ಶಾಸಕರು. ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರ ಇದೆ ಅಂತ ಹೇಳಿದ್ದಾರಲ್ಲ, ನಾನು ಅವರಂತ ನೇರವಾಗಿ ಚಾಲೆಂಜ್ ಆಗ್ತೇನೆ. ಈಗ ಒಟ್ಟಾರೆ ಹೇಳಿಕೆ ನೀಡುವುದಲ್ಲ, ಎಲ್ಲಿ ಇದೆ ಅಂತ ಅವರು ತೋರಿಸಿಕೊಡ್ಬೇಕು. ನಾವು ಚಾಲೆಂಜ್ ಅಲ್ಲಿ ಇಲ್ಲ ಅಂತ ಆದರೆ ಅವರು ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲಿಕ್ಕೆ ತಯಾರಾಗಬೇಕು. ಕೆಲವು ಪುಂಡು ಪೋಖರಿಗಳ ಇಂತಹ ಈ ಏನು ಕೃತ್ಯಗಳು ಅದು ನಮ್ಮ ದೇಶದಲ್ಲಿ ಅರಾಜಕತೆಯನ್ನು ಉಂಟು ಮಾಡ್ತದೆ. ಪ್ರಭಾಕರ ಭಟ್ರಂತ ಬೇರೆ ಬೇರೆ ಜನರು ಹೇಳಿಕೆಗಳನ್ನು ನೀಡಿ ಅವರು ಏನಾಗಿದ್ದಾರೆ, ಅವರು ತೊಗಾಡಿ ಏನಾಗಿದ್ದಾರೆ, ಯಾವತ್ತೂ ಬಿಡಲ್ಲ, ಆ ದೇವರು ಯಾವತ್ತೂ ನಿಮ್ಮನ್ನು ಬಿಡಲ್ಲ. ಸಂಯಮದಿಂದ ಅಭಿವೃದ್ಧಿ ಕಾರ್ಯ ನೀವು ಮಾಡಿ, ನಾವು ಕೂಡ ನಿಮಗೆ ಓಟಾಗ್ತೇವೆ. ನೀವು ದೇಶ ಭಾಷಣವನ್ನು ಬಿಡಿ. ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಪ್ರಯುಕ್ತ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ವಿಜಯೋತ್ಸವ ಮಾಡಿದ್ದಾರೆ. ಆದರೆ ಕೆಲವೊಂದು ಕಿಡಿಗೇಡಿಗಳು ಮಸೀದಿಯ ಮುಂದೆ ಬಂದು ಉದ್ರೇಕಕಾರಿ ಘೋಷಣೆ, ಉದ್ರೇಕಕಾರಿ ಕುಣಿತ, ಪಟಾಕಿ ಸಿಡಿಯುವುದು, ಹೀಗೆ ಮಸೀದಿಯ ಎದುರುಗಡೆ ಬಂದು ನಿಂತು ಈ ರೀತಿ ವಿಜಯೋತ್ಸವ ಆಚರಿಸುವ ಅಗತ್ಯ ಏನಿದೆ ಅವರಿಗೆ? ನಿಮ್ಮ ಕೊಡಿಪಾಡಿ, ಬೋಳಿಯಾರು ಮೊದಲಾದ ಕಡೆಗಳಲ್ಲಿ ಇಂತಹ ಕೆಲವೊಂದು ಘೋಷಣೆಗಳನ್ನು ಕೂಗಿದ್ದಾರೆ ಅಂತ ನಮಗೆ ಮಾಹಿತಿ ಬಂತು. ಈ ವಿಚಾರದಲ್ಲಿ ಬಹಳಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗಳು ನಡೀತಾ ಇತ್ತು. ಅದರೆಡೆಯಲ್ಲಿ ಬೋಳಿಯಾರೆಂಬ ಜಾಗದಲ್ಲಿ ಏನು ವಿಜಯೋತ್ಸವ ಆಚರಿಸುವಾಗ ಪಾಕಿಸ್ತಾನದ ಒಂದು ಮಾತನ್ನು ತಂದು ಮುಸಲ್ಮಾನರನ್ನು ಪಾಕಿಸ್ತಾನಕ್ಕೆ ಸಂಬಂಧ ಕಲ್ಪಿಸಿ ಘೋಷಣೆ ಕೂಗಿದಂತಹ ಒಂದು ಘಟನೆ ಅಲ್ಲಿ ಆಯಿತು. ಅದು ಅಲ್ಲಿದ್ದ ಯುವಕರನ್ನು ಸ್ವಲ್ಪ ಕೆರಳಿಸಿತು, ಏನೋ ಸ್ವಲ್ಪ ಅಹಿತಕರ ಘಟನೆ ಆಯಿತು. ಇದೆಲ್ಲವೂ ಆದದ್ದು ಮಸೀದಿಯ ಹೊರಗಡೆ, ಮಸೀದಿಯಲ್ಲಿ ಏನೂ ಆಗಲಿಲ್ಲ. ಮಸೀದಿಯ ಎದುರುಗಡೆ ಅವರು ಏನೋ ಘೋಷಣೆ ಕೂಗಿದ್ದಾರೆ. ಇದನ್ನೇ ಮುಂದಿಟ್ಟುಕೊಂಡು ನಮ್ಮ ಸಮೀಪದ ಬೆಳ್ತಂಗಡಿಯ ಯಾರು ಹರೀಶ್ ಪೂಂಜಾ ಇದ್ದಾರೆ, ಅವರು ಈಗ ಹರೀಶ್ ಪೂಂಜಾ ಅಲ್ಲ, ಬರೀ ಅವರೊಬ್ಬ ಶಾಸಕರು. ಒಬ್ಬ ಶಾಸಕರಾಗಿ ಹೇಳಬಾರದ ಮಾತನ್ನು ಅವರು ಹೇಳಿದ್ದಾರೆ. ಇಡೀ ಮುಸ್ಲಿಂ ಸಮಾಜದ ಭಾವನೆಗಳನ್ನು ಅವರು ಕೆರಳಿಸಿದ್ದಾರೆ. ಅವರು ಮಸೀದಿಯಲ್ಲಿ ಶಸ್ತ್ರಾಸ್ತ್ರ ಇದೆ, ಎಲ್ಲ ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರ ಇದೆ ಅಂತ ಹೇಳಿ ಬೇಜವಾಬ್ದಾರಿಯ ಹೇಳಿಕೆ ಕೊಟ್ಟಿದ್ದಾರೆ ಅವರು. ಇದು ಮುಸಲ್ಮಾನರಿಗೆ ಬಹಳಷ್ಟು ನೋವಾಗಿದೆ. ಅವರು ಯಾವ ಆಧಾರದಲ್ಲಿ ಇಂತಹ ಮಾತನ್ನು ಆಡಿದ್ದಾರೆ ಅಂತ ನಮಗೆ ಗೊತ್ತಾಗುವುದಿಲ್ಲ. ಇವರ ರಾಜಕೀಯ ಹೇಳಿಕೆಗಳು, ನಾವೆಲ್ಲ ಇಂತಹ ಈ ಉಲಮಾಗಳು ಅಂತಹ ವಿಚಾರಗಳಿಗೆ ಏನು ತಲೆಗೆಡಿಸಿಕೊಳ್ಳುವುದಿಲ್ಲ, ಅದಕ್ಕೆ ಮಧ್ಯಪ್ರವೇಶವೂ ಮಾಡುವುದಿಲ್ಲ. ಅವರದೆಲ್ಲ ರಾಜಕೀಯ ಹೇಳಿಕೆ ಆದರೆ ಕೂಡ ನಮ್ಮ ಭಾವನೆಗಳಿಗೆ, ಭಾವನೆಯ ಮೂಲಕ್ಕೆ ಚ್ಯುತಿ ತಂದಿದೆ. ನಮಗೆ ಬಹಳಷ್ಟು ನೋವಾಗಿದೆ. ಅವರು ರಾಜಕೀಯಕ್ಕಾಗಿ ಏನೇ ಬೇಕಾದರೂ ಮಾಡಿಕೊಳ್ಳಿ, ಅವರು ಏನೇ ಹೇಳಿಕೊಳ್ಳಿ, ಆದರೆ ನಮ್ಮ ಧರ್ಮದ ಏನು ಕುರುಹುಗಳಿದೆ, ಧರ್ಮದ ಸಂಕೇತಗಳಿವೆ, ಅದಕ್ಕೆ ಘಾಸಿಯಾಗುವಂತಹ ಮಾತುಗಳನ್ನು ಅವರು ಹೇಳಬಾರದು. ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರ ಇದೆ ಅಂತ ಹೇಳಿದ್ದಾರಲ್ಲ, ನಾನು ಅವರಂದ ನೇರವಾಗಿ ಚಾಲೆಂಜ್ ಆಗ್ತೇನೆ.
ಅವರು ಯಾವ ಮಸೀದಿಯಲ್ಲಿ ಶಸ್ತ್ರಾಸ್ತ್ರ ಇದೆ ಅದನ್ನು ಅವರು ಗುರುತಿಸಿ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ತಪಾಸಣೆ ಮಾಡಬೇಕು, ಪೊಲೀಸರಿಂದ ತಪಾಸಣೆ ಮಾಡಿಸಬೇಕು. ಈಗ ಒಟ್ಟಾರೆ ಹೇಳಿಕೆ ನೀಡುವುದಲ್ಲ, ಎಲ್ಲಿ ಇದೆ ಅಂತ ಅವರು ತೋರಿಸಿಕೊಡ್ಬೇಕು. ನಾವು ಚಾಲೆಂಜ್, ಅವರು ಹೇಳುವಂಥ ಮಸೀದಿಗೆ ನಾನು ಕೂಡ ಬರ್ತೇನೆ, ಹೋಗುವ ಮಸೀದಿಯಲ್ಲಿ ತಪಾಸಣೆ ಮಾಡುವ ಅವರ ಮುಂಚೆ ಪೂರ್ವ ನಿರ್ಧಾರಿತವಾಗಿ ಬೇಡ, ಆ ಟೈಮಲ್ಲಿ ನಮಗೆ ಹೇಳಿದರೆ ಸಾಕು, ಒಂದು 5 ನಿಮಿಷ ಮುಂಚೆ ಹೇಳಿದರೆ ನಾನು ಅವರೊಟ್ಟಿಗೆ ಬರ್ತೇನೆ, ಅಲ್ಲಿ ಆ ಮಸೀದಿಗೆ ಹೋಗಿ ಚಾಲೆಂಜ್ ಮಾಡುವ, ಅಲ್ಲಿ ಶಸ್ತ್ರಾಸ್ತ್ರ ಇದೆ ಅಂತೇಳಿ. ಅಲ್ಲಿ ಇಲ್ಲ ಅಂತ ಆದರೆ ಅವರು ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲಿಕ್ಕೆ ತಯಾರಾಗಬೇಕು. ಇದು ನನ್ನ ಚಾಲೆಂಜ್, ಓಪನ್ ಚಾಲೆಂಜ್. ಆದ್ದರಿಂದ ಏನು ಪೂಂಜಾರವರೇ, ನೀವು ಒಂದು ಅರ್ಥ ಮಾಡಿಕೊಳ್ಬೇಕು. ನಮ್ಮ ದೇಶ ಅಂತ ಹೇಳಿದರೆ ಬೇರೆ ಬೇರೆ ಸಂಸ್ಕೃತಿ, ಬೇರೆ ಬೇರೆ ಭಾಷೆ, ಧರ್ಮ ಇದೆಲ್ಲವೂ ಇರುವಂಥ ಒಂದು ವೈಶಿಷ್ಟ್ಯಪೂರ್ಣವಂಥ ಜಗತ್ತಲ್ಲಿ ಅತ್ಯುತ್ತಮವಂಥ ಒಂದು ರಾಷ್ಟ್ರ. ನಿಮ್ಮ ಇಂತಹ ಹೇಳಿಕೆಗಳ ಮೂಲಕ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಆಂತರಿಕವಾಗಿ ಜಗಳಗಳು ಉಂಟಾಗ್ತದೆ, ಕಚ್ಚಾಟ ಉಂಟಾಗ್ತದೆ, ಅರಾಜಕತೆ ಉಂಟಾಗ್ತದೆ. ಯಾವ ಒಂದು ರಾಷ್ಟ್ರದಲ್ಲಿ ಆಂತರಿಕವಾದಂಥ ಜಗಳ ಉಂಟಾಗ್ತದೆಯೋ ಅಲ್ಲಿ ಆ ದೇಶ ಉದ್ಧಾರ ಆಗುವುದಿಲ್ಲ. ನಾನು ಈಗಾಗಲೇ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ನೀವು ನೋಡಿ, ನಮ್ಮ ನೆರೆದ ರಾಷ್ಟ್ರ, ಭಾರತಕ್ಕೆ ಹೊರಗಿರುವಂಥ ಒಂದು ವಿದೇಶ ರಾಷ್ಟ್ರ ಬುರುಂಡಿ ಅಂತ ಹೇಳ್ತೇವೆ ಆ ರಾಷ್ಟ್ರವನ್ನು. 1 ಕೋಟಿ ಚಿಲ್ಲರೆ ಜನರಿದ್ದಾರೆ ಅಲ್ಲಿ. ಆದರೆ ಅಲ್ಲಿ ಒಂದು ಸೈಕಲ್ ಇದ್ದವನು ದೊಡ್ಡ ಶ್ರೀಮಂತ. ಅಷ್ಟೊಂದು ಬಡ ದೇಶ, ಉಣ್ಣಲಿಕ್ಕೆ ಅನ್ನ ಇಲ್ಲ. ಯಾಕೆ ಆಗಾಯಿತು? ಅದು ಬಹಳಷ್ಟು ದೊಡ್ಡ ರಾಷ್ಟ್ರವಾಗಿತ್ತು, ದೊಡ್ಡ ಶ್ರೀಮಂತ ರಾಷ್ಟ್ರ ಆಗಿತ್ತು ಸ್ವಾತಂತ್ರ್ಯ ಸಿಗುವಾಗ. ಆದರೆ 96ರಿಂದ ಅಲ್ಲಿ ಉಂಟಾದಂತಹ ಆಂತರಿಕ ಜಗಳ ಕಳಹ ಇದೆಯಲ್ಲ, ಆ ರಾಷ್ಟ್ರವನ್ನು ಅಧಪತನಕ್ಕೆ ಕೊಂಡೊಯ್ಯಿತು. ಅದರಿಂದ ಆಗಾಗಬಾರ್ದು. ನಮ್ಮ ದೇಶ ಇಲ್ಲಿ 25 ಕೋಟಿ ಮುಸಲ್ಮಾನರಿದ್ದಾರೆ. ಈ 25 ಕೋಟಿ ಮುಸಲ್ಮಾನರನ್ನು ಬದಿಗೆ ಸರಿಸಿ, ಅವರನ್ನು ನಿರ್ಮೂಲನೆ ಮಾಡಿ, ಅವರ ಆತ್ಮಸ್ಥೈರ್ಯವನ್ನು ಕುಂದಿಸಿ, ಅವರ ಹೇಗೆಲ್ಲ ಅವರನ್ನು ನಿರ್ಮೂಲನೆ ಮಾಡಲಿಕ್ಕೆ, ಅವರನ್ನು ತೇಜೋವಧೆ ಮಾಡಲಿಕ್ಕೆ ಸಾಧ್ಯ ಉಂಟು ಆ ರೀತಿ ಎಲ್ಲ ಮಾಡಿ ನಿಮಗೆ ರಾಜಕೀಯದ ಮೆಟ್ಟಿಲಿ ಹತ್ತಿ ನಿಮಗೆ ರಾಜಕೀಯದ ಅಧಿಕಾರ ಪಡೆದುಕೊಳ್ಳಲು ನೀವು ಉದ್ದೇಶಿಸುವುದಾದರೆ ಅದು ನಮ್ಮ ದೇಶವನ್ನು ಅಸ್ಥಿರಗೊಳಿಸುತ್ತದೆ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ದೇಶ ಭದ್ರ ಆಗಿರಬೇಕು, ನಮ್ಮ ದೇಶ ಸುಸ್ಥಿರವಾಗಿರಬೇಕು. ನಿಮ್ಮ ಇಂತಹ ಈ ಒಂದು ಹೇಳಿಕೆಗಳು, ಇಂತಹ ಕೆಲವು ಪುಂಡು ಪೋಖರಿಗಳ ಇಂತಹ ಈ ಏನು ಕೃತ್ಯಗಳು ಅದು ನಮ್ಮ ದೇಶದಲ್ಲಿ ಅರಾಜಕತೆಯನ್ನು ಉಂಟು ಮಾಡ್ತದೆ. ನೀವು ನಿಮ್ಮ ಕಾರ್ಯಕರ್ತರಿಗೆ ಬುದ್ಧಿ ಹೇಳಬೇಕು. ಈಗಾಗಲೇ ಕೆಲವೊಂದು ಜನರು ನಿಮಗೆ ಗೊತ್ತಿದೆ, ಪ್ರಭಾಕರ ಭಟ್ರಂಥ ಬೇರೆ ಬೇರೆ ಜನರು ಹೇಳಿಕೆಗಳನ್ನು ನೀಡಿ ಅವರು ಹೇಗ ಏನಾಗಿದ್ದಾರೆ, ಅವರು ತೊಗಾಡಿ ಏನಾಗಿದ್ದಾರೆ, ಪ್ರಭಾಕರ ಭಟ್ ಇಲ್ಲ ಮಾತಿಲ್ಲ ಈಗ. ಅದೇ ರೀತಿ ನಿಮ್ಮ ಯಾರು ಕಾರಂತು, ಅದೇ ರೀತಿ ಮೊತಾಲಿಕ್, ಇವರೆಲ್ಲ ಏನಾಗಿದ್ದಾರೆ. ನಿಮ್ಮ ಉತ್ತರ ಕನ್ನಡದ ಒಬ್ಬ ಹೆಗ್ಡೆ ಇದ್ದರು, ಬೇಡದ ಮಾತನ್ನು ಹೇಳಿ ಈಗ ಏನಾಗಿದ್ದಾರೆ, ಮೂಲೆ ಗುಂಪಾಗಿದ್ದಾರೆ. ಯಾವತ್ತೂ ಬಿಡಲ್ಲ ಆ ದೇವರು, ಯಾವತ್ತೂ ನಿಮ್ಮನ್ನು ಬಿಡಲ್ಲ. ಅಯೋಧ್ಯೆಯಲ್ಲೇ ನಿಮ್ಮ ಪಕ್ಷಕ್ಕೆ ಜಯಗಳಿಸಲಿಕ್ಕೆ ಸಾಧ್ಯ ಇಲ್ಲ, ಶ್ರೀರಾಮನ ಕೃಪೆ ನಿಮಗೆ ಇಲ್ಲ.
ನೀವು ಅರ್ಥ ಮಾಡಿಕೊಳ್ಬೇಕು, ಏನಾಗಿದೆ ಚುನಾವಣೆಯಲ್ಲಿ ಜನರು ಪಾಠ ಕಲಿಸಿದ್ದಾರೆ. ನಿಮ್ಮ ಪಕ್ಷಕ್ಕೆ ಬಹುಮತ ಬರಲಿಲ್ಲ, ಯಾಕೆ? ಈ ಒಂದು ಧ್ರುವೀಕರಣ, ಹಿಂದೂ ಮುಸಲ್ಮಾನರ ದ್ವೇಷ ಹಚ್ಚಿಕೊಂಡು ಜನರನ್ನು ಇಷ್ಟಪಡುವುದಿಲ್ಲ, ಖಂಡಿತ ಅದನ್ನು ಇಷ್ಟಪಡುವುದಿಲ್ಲ. ಆದ್ದರಿಂದ ನೀವು ಸಂಯಮದಿಂದ ಅಭಿವೃದ್ಧಿ ಕಾರ್ಯ ನೀವು ಮಾಡಿ, ನಾವು ಕೂಡ ನಿಮಗೆ ಓಟಾಗ್ತೇವೆ. ನೀವು ದ್ವೇಷ ಭಾಷಣವನ್ನು ಬಿಡಿ, ಒಳ್ಳೆ ರೀತಿಯಲ್ಲಿ ನೀವು ಅಧಿಕಾರ ನಡೆಸಿ. ನಿಮ್ಮೊಂದಿಗೆ ನಮಗೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಈ ಜನರ ಮಧ್ಯೆ ಕಿಡಿ ಹೊತ್ತಿಸುವಂಥ, ಈ ದ್ವೇಷದ ಕಿಡಿ ಹೊತ್ತಿಸುವಂಥ ಪ್ರವೃತ್ತಿ ಇದೆಯಲ್ಲ, ಅದು ನೀವು ಬಿಡಬೇಕು, ಅದು ಖಂಡನೀಯ, ನಮ್ಮ ದೇಶಕ್ಕೆ ಅದು ಒಳ್ಳೆಯದಲ್ಲ ಅಂತ ಈ ಸಂದರ್ಭದಲ್ಲಿ ನಮ್ಮ ನೆರೆಯ ಬೆಳ್ತಂಗಡಿ ತಾಲೂಕಿನ ಶಾಸಕರಾದಂಥ ಪೂಂಜಾರ ಹತ್ರ ನೇರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.